ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೋಡ್ಬೋದು ಫ್ರೆಂಡ್ಸ್, ಇಂಪ್ಲೇರು ಕೀ ಗ್ರೂಯಿಂದ ಯಾವ ರೀತಿ ಸೈಡ್ಗೆ ಬಂದು ಕುಂತ್ಕೊಬಿಟ್ಟಿದೆ ಅಂದ್ಬಿಟ್ಟು. ಈ Impeller ಹೋಗಿರೋದ್ರಿಂದ ಮೋಟ್ರ್ ವೈಂಡಿಂಗು ಸುಟ್ಟೋಗಿದೆ. ಈ ರೀತಿ ಆಗೋಕ್ಕೆ ಏನಪ್ಪ ಕಾರಣ ಅಂದರೆ, ಮೇಲ್ಗಡೆ ಒಂದು ನಟ್ಟು ಬೋಲ್ಟ್ ಹಾಕಿರ್ತಾರೆ, ಆ ನಟ್ಟು ಬೋಲ್ಟು ಕಳ್ಕೊಬಿಟ್ಟಿತ್ತು. ಅದಕ್ಕೆ Impeller ಓಪನ್ ಆಗಿಬಿಟ್ಟು ಜಾಮ್ ಆಗಿ ಮೋಟ್ರ್ ವೈಂಡಿಂಗು ಮೆಲ್ಟಾಗೋಗಿತ್ತು. ಅದನ್ನು ಓಪನ್ ಮಾಡಿಬಿಟ್ಟು ರೀವೈಂಡಿಂಗ್ ಮಾಡಿ ಫಿಟ್ಟಿಂಗ್ ಮಾಡಿದ್ದೀವಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ಈ ವೈರಿಂಗ್ ಓಪನ್ ಮಾಡಿ ವೈಂಡಿಂಗ್ ಮಾಡೋ ಫುಲ್ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಕೆಲಸದ ಬ್ಯುಸಿಯಿಂದ ಮಾಡೋಕ್ಕಾಗಿಲ್ಲ. ಈ ವಿಡಿಯೋನ ನೋಡಿ ನೋಡಿ ಫ್ರೆಂಡ್ಸ್, ಇದು ಇಂಪ್ಲೇರು ಹೊಸ Impeller ತಂದಿದ್ದೀನಿ. ಅದನ್ನು ಫಿಟ್ಟಿಂಗ್ ಮಾಡಿ ಎಷ್ಟು ಫ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಮೋಟ್ರನ್ನ ಫಿಟ್ ಮಾಡೋಣ ಬನ್ನಿ. ಮೋಟ್ರ್ ಫಿಟ್ ಮಾಡಿಬಿಟ್ಟು ಎಷ್ಟು ಫ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ನೋಡ್ಬೋದು. ಮತ್ತು ಈ ನೀರು ಒಳಗಡೆ ಬಿಡೋ ಮೋಟ್ರುಗಳಿಗೆಲ್ಲ ನಾವು ನೀರು ಹಾಕೇ ಬಿಡಬೇಕು, ಲೋಡ್ ಹಾಕಿ. ಯಾಕಂದರೆ ನೀರು ಹಾಕೋದು, ಈ ವೈಂಡಿಂಗ್ ಬಂದ್ಬಿಟ್ಟು ಪ್ಲಾಸ್ಟಿಕ್ ಕೋಟಿಂಗ್ ಆಗಿರುತ್ತೆ. ವೈಂಡಿಂಗ್ ಫುಲ್ಲು ವೈಂಡಿಂಗ್ ವೈರೆಲ್ಲ ಪ್ಲಾಸ್ಟಿಕ್ ಕೋಟಿಂಗ್ ಆಗಿರುತ್ತಲ್ವ, ಅದು ಜಾಸ್ತಿ ಹೀಟ್ ಆಯಿತು ಅಂದರೆ ಮೆಲ್ಟ್ ಆಗೋ ಚಾನ್ಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ನಾವು ನೀರು ಹಾಕ್ತೀವಿ. ಬನ್ನಿ, ಇದು ಬಂದ್ಬಿಟ್ಟು 1.5 ಲೀಟ್ರು ನೀರು ಹಿಡೀತು. ಇದು ಹಾಫ್ HP motor. ಒಂದು ಕೆಪಾಸಿಟ್ರ್ ಕೊಟ್ಟು ಈ ಮೋಟ್ರನ್ನ ರನ್ ಮಾಡೋಣ ಬನ್ನಿ. ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಇನ್ನೇನಪ್ಪ ಅಂದರೆ, ಈ ಮೋಟ್ರು ವೈಂಡಿಂಗು ಸಾಮಾನ್ಯವಾಗಿ ಬೇಗ ಸುಟ್ಟೋಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಒಂದು ಐಡಿಯಾ ಇದೆ. ಏನಪ್ಪ ಅಂದರೆ, ಈ ಕಡೆ ಒಂದು ಫುಟ್ಬಾಲ್ ಪೈಪ್ ಹಾಕಿರ್ತಾರೆ. ಆ ಫುಟ್ಬಾಲ್ ಪೈಪ್ನ ಯಾವ ರೀತಿ ಮಡಿಕೊಂಡ್ರೆ ಈ ಮೋಟ್ರು ಬಾಳಿಕೆ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಮುಂದೆ ತಿಳಿಸ್ಕೊಡ್ತೀನಿ ಬನ್ನಿ. ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ನೀವು ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ನೀರೆಲ್ಲ ತುಂಬಾಯಿತು, ಕ್ಯಾಪ್ನ ಕ್ಲೋಸ್ ಮಾಡೋಣ. ನೋಡಿ, ಇದು ಫುಟ್ಬಾಲ್ ಪೈಪ್ ಬಂದ್ಬಿಟ್ಟು ನಾವು ಫಿಟ್ ಮಾಡಿದಾಗ ಯಾವ ರೀತಿ ಇರಬೇಕು ಅಂದರೆ, ನೋಡಿ ಈ ರೀತಿ ಸ್ಟ್ರೈಟ್ ಆಗಿರಬೇಕು. ಈ ರೀತಿ ಇದ್ದರೆ motor winding ಸುಟ್ಟೋಗಲ್ಲ. ನಾವು ಈ ರೀತಿ ಏನಾರ ಬಿಟ್ಟಿದ್ರೆ ತೊಟ್ಟಿಲಿರೋ ನೀರೆಲ್ಲ ಖಾಲಿ ಮಾಡಿಬಿಟ್ಟು ಖಾಲಿ ಮೋಟ್ರ್ ರನ್ ಆದಾಗ motor winding ಸುಟ್ಟೋಗೋ ಚಾನ್ಸ್ ತುಂಬ ಇರುತ್ತೆ. ಈ ರೀತಿ ಸ್ಟ್ರೈಟಾಗಿ ಮೋಟ್ರ್ ಲೆವೆಲ್ಗೆ ಅದನ್ನು ನಾವು ಫುಟ್ಬಾಲ್ ಪೈಪ್ನ ಹಾಕಿದರೆ ನೀವು ಬಾಳಿಕೆ ಬರುತ್ತೆ. ನೀವು ಮೋಟ್ರಿಂದ ಕೆಳಗಡೆ ಹಿಂಗೆ ಡೌನ್ ಮಾಡಿಬಿಟ್ರೆ ಬಾಳಿಕೆ ಬರಲ್ಲ. ಯಾಕೆ ಹೇಳ್ತೀನಂದರೆ, ನೀರು ಖಾಲಿ ಆಗಿಬಿಟ್ಟು ಡ್ರೈ ರನ್ ಆಗಿ motor winding ಸುಟ್ಟೋಗೋ ಚಾನ್ಸ್ ತುಂಬ ಇರುತ್ತೆ. ಈ ಮೋಟ್ರುಗಳಲ್ಲಿ ಜಾಸ್ತಿ ಪ್ರಾಬ್ಲಮ್ ಬರೋದು ಪೈಪ್ಗಳನ್ನ ಆ ರೀತಿ ಬೆಂಡ್ ಮಾಡಿ ಬಿಟ್ಟಿರುವಾಗಲೇ ಜಾಸ್ತಿ ಪ್ರಾಬ್ಲಮ್ಗಳು ಬರೋದು. ನೋಡಿ ಫ್ರೆಂಡ್ಸ್, ಇವಾಗ 15 MFT capacitor ಕೊಟ್ಟು ನಾವು ಮೋಟ್ರ್ ರನ್ ಮಾಡೋಣ ಬನ್ನಿ. ಎಷ್ಟು ಫ್ರೆಷರಾಗಿ ನೀರು ಬರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡಿ. ನಮ್ಮ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ. ನಾನು ಮುಂದಿನ ವಿಡಿಯೋಗಳಲ್ಲಿ ಮೋಟ್ರ್ ಪ್ರಾಬ್ಲಮ್ಗಳ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ನೀರು ಎಷ್ಟು ಬೇಗ ಆ ಬಕೆಟಲ್ಲಿರೋ ನೀರೆಲ್ಲ ಖಾಲಿ ಆಗುತ್ತೆ ಅಂದ್ಬಿಟ್ಟು ನೋಡ್ಬೋದು.